ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ನಾನು ಹೇಳ್ದಾಗೆ ಮಂತ್ರಾಲಯದ ವಿಡಿಯೋ ಮಾಡಿದ್ದೀನಿ, ನೀವು ನೋಡಿ ಹೇಗಿದೆ ಅಂತ ಹೇಳಿ. ಇದು ಒಂದು ಪುಣ್ಯಭೂಮಿ ಅಂತ ಎಲ್ಲರಿಗೂ ಗೊತ್ತಿದೆ. ಎಲ್ಲರಿಗೂ ಹೋಗಬೇಕು ಅಂತ ಎಷ್ಟೋ ಸಲ ಅಂದ್ಕೊಂಡಿರ್ತೀರ, ಇನ್ನೂ ಹೋಗ್ಲಿಕ್ಕಾಗಿರೋದಿಲ್ಲ. ದಯವಿಟ್ಟು ಒಂದು ಸಲ ಹೋಗಿ ರಾಯರ ಹತ್ರ ಹೋಗಿ ಬನ್ನಿ, ಒಳ್ಳೆಯದಾಗತ್ತೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ನಾನು ಇದು ಸೆಕೆಂಡ್ ಟೈಮ್ ಹೋಗ್ತಾ ಇರೋದು. ಇಲ್ಲಿ ತುಂಬ ಭಕ್ತರ ಸಾಗರವೇ ತುಂಬಿರುತ್ತೆ ಯಾವಾಗಲೂ. ಎಷ್ಟೇ ಬಿಸಿಲಿರಲಿ ನೋಡಿ, ಎಷ್ಟೇ ಬಿಸಿಲಿರಲಿ, ಮಳೆ ಇರಲಿ, ಚಳಿ ಇರಲಿ, ರಾಯರ ಹತ್ರ ಹೋಗೇ ಹೋಗ್ತಾರೆ. ಇಲ್ಲಿ ಕಾಣಿಸ್ತಾ ಇದೆಯಲ್ವ, ಮ್ಯಾಟ್ ಹಾಕಿದ್ದಾರಲ್ವ, ಈಗ ಯಾಕೆ ಅಂದರೆ ತುಂಬ ಸೆಕೆ ಅಲ್ವಾ ಅಲ್ಲಿ, ಅದಕ್ಕೆ ಅದು ನಡ್ಕೊಂಡು ಬರೀ ಕಾಲಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ ನೀವು ಕಲ್ ಮೇಲೆ. ಹಾಗೆ ಅಲ್ಲಿ ಬಂದಂಥ ಭಕ್ತಾದಿಗಳಿಗೆ ಸ್ವಲ್ಪ ನೆರಳು ವ್ಯವಸ್ಥೆ ಇರಲಿ ಅಂತ ಅವರು ಚಪ್ರದ ಟೈಪಲ್ಲಿ ಹಾಕಿದ್ದಾರೆ ನೋಡಿ, ಕಾಣಿಸ್ತಾ ಇದೆ. ಎಲ್ಲರಿಗೂ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅನಿಸಿದ್ರು ಎಲ್ಲರ ಹತ್ರನೂ ಹೋಗ್ಲಿಕ್ಕಾಗೋದಿಲ್ಲ. ಅದು ಒಂದು ಮಹಿಮೆ ಇರುವಂತಹ ಪ್ರದೇಶ ಅಲ್ವಾ, ಅದು ಪ್ರಸಿದ್ಧಿಯಾದಂಥ ಸ್ಥಳ ಮಂತ್ರಾಲಯ ರಾಯರು. ಅದ್ರಲ್ಲಿ ನಾವು ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ವಿ ಹೋಗಬೇಕು ಹೋಗಬೇಕು ಅಂತ, ಕಾಲ ಕೂಡಿ ಬಂದಿರಲಿಲ್ಲ. ಈಗ ಕಾಲ ಕೂಡಿ ಬಂತು, ಹಾಗಾಗಿ ನಾವು ಮಂತ್ರಾಲಯಕ್ಕೆ ಹೋಗಿದ್ದೀವಿ. ನೋಡಿ ಎಷ್ಟೊಂದು ಭಕ್ತರ ಜನಸಾಗರ ತುಂಬಿದೆ ಇಲ್ಲಿ. ಹಾಗೆ ನಾವು ಅಲ್ಲಿ ಈ ವಿಡಿಯೋ ಮಾಡ್ತಾ ಇರೋ ಟೈಮು 7 ಗಂಟೆ ಆಗಿತ್ತು. ನಾವು ಬೆಳಗ್ಗೆನೇ ಹೊರಟಿದ್ವಿ ಬೇಗ. ನಮ್ಮದು ಉತ್ತರ ಕನ್ನಡದಿಂದ ನಾವು ರಾಯಚೂರಿಗೆ ಹೋಗಬೇಕು ಅಂದರೆ ತುಂಬ ಒಂದು ದಿನವೇ ಟೈಮ್ ತೊಗೊಳುತ್ತೆ ಅದು, 8 ಅವರ್ ಜರ್ನಿ ನಮಗೆ ಮಂತ್ರಾಲಯಕ್ಕೆ. ಸೊ ಹೋಗಿ ರಾಯರ ಹತ್ರ ಹೋಗಿ ದರ್ಶನ ಮಾಡಿಕೊಂಡು ಆರಾಮಾಗಿ ನಾವು ಮನೆಗೆ ಬಂದು ಮುಟ್ಟಿದ್ವಿ. ಇಲ್ಲಿ ಒಳಗಡೆ ಎಲ್ಲ ಮಾಡ್ಬೋದೇನೋ ಗೊತ್ತಿಲ್ಲ, ನಾನು ಇಷ್ಟೇ ವಿಡಿಯೋ ಮಾಡಿದ್ದೀನಿ. ಸೊ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.